ನಮ್ಮ ಸರ್ಕಾರ ಬಡ ಜನರ ಕಲ್ಯಾಣಕ್ಕಾಗಿ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದೆ ಎಂದು ಭಾಲ್ಕಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜಿಲ್ಲಾಡಳಿತದ ವತಿಯಿಂದ ನಡೆದ ಜನಸ್ಪಂದನ ಮತ್ತು ಗ್ಯಾರಂಟಿ ಸಮಾವೇಶ ಕಾರ್ಯಕ್ರಮದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಕಾಂಗ್ರೆಸ್ ಪಕ್ಷ ಚುನಾವಣಾ ಪೂರ್ವದಲ್ಲಿ ರಾಜ್ಯದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ ಮತ್ತು ಯುವ ನಿಧಿಯನ್ನು ಉಚಿತವಾಗಿ ಕೊಡುವ ಬಗ್ಗೆ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿತ್ತು. ರಾಜ್ಯದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಹಂತ ಹಂತವಾಗಿ ಕೊಟ್ಟ ಮಾತಿನಂತೆ 5 ಉಚಿತ ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯದ ಜನರಿಗೆ ನೀಡಿದ್ದೇವೆ. ಭಾಲ್ಕಿ ತಾಲೂಕಿಗೆ ಹೆಚ್ಚುವರಿಯಾಗಿ 2,000 ಮನೆಗಳನ್ನು ಮಂಜೂರು ಮಾಡಿಸಿದ್ದೇನೆ ಎಂದರು.
ಯಾರಿಗೆ 2,000 ರೂಪಾಯಿ ಬಂದಿಲ್ಲ ಅಂತವ್ರು ಏನ್ ಅರ್ಜಿ ಕೊಡ್ತೀರಿ, ಆ ಅರ್ಜಿ ತಗೊಲಿಕ್ಕೆ ಒಂದ್ ನಿಮಿಷ. ಆ ಅರ್ಜಿ ಈಗ ಕೆಳಗಡೆ ಬರ್ತಾರೆ, ಯಾರು ಬರ್ದಿಲ್ಲ ಇಲ್ಲೇ ಬರ್ಕೋತಾರೆ. ನಿಮ್ಮ ಹೆಸರೆಲ್ಲ ನಿಮಗೆ ಕನಿಷ್ಠ 1 ತಿಂಗಳು 2 ತಿಂಗಳು ಬೇಕು. ನಾಳೆನೇ ಕೊಟ್ಟ ನಂತರ ಬರ್ತಾವ ಅಂತ ತಿಳ್ಕೊಬೇಡ್ರಿ. ನಾನು ಇದ್ದೀನಿ, ಮಾಡ್ತೀನಿ. 2 ತಿಂಗಳು ಚುನಾವಣೆ ನಡೀತವೆ, ಆ ತಕ್ಷಣ ಅಲ್ಲಿವರೆಗೆ ಪ್ರೊಸೆಸ್ ಮಾಡ್ತಾರೆ, ಬೆಂಗಳೂರಿಗೆ ಕಳಿಸ್ತಾರೆ. ಕಳಿಸಿದ್ಮೇಲೆ ಅರ್ಹರಿದ್ದವರೆಲ್ಲರಿಗೂ ನಿಮ್ ಖಾತೆಯಲ್ಲಿ 2,000 ರೂಪಾಯಿ ಜಮಾ ಮಾಡುವಂತ ಕೆಲಸ ಮಾಡ್ತೇವೆ. ನೀವು ಮೇಲೆ ಬರೋದು ಬೇಡ, ಅಲ್ಲೇ ಕೂತಿರಿ. राशन कार्ड के लिए नीचे जाओ, अर्जी दे दो, आगे राशन कार्ड के लिए रजिस्ट्रेशन करो, घर नहीं है बोल के लिखाओ, आगे आपको घर दिला दो। मैं बोला ना, आप अर्जी दे दो। ಏನ್ ತಿದ್ದುಪಡಿ ಅದ?
ಚೀಟಿ ಕೊಟ್ಟಲ್ಲ ನಿನಗೆ? ಈ ಚೀಟಿ ಕೊಟ್ಟಲ್ಲ, ನಿನ್ನ ಹೆಸರು ಹಾಗಾದ್ರೆ ಬರ್ಕೊಂಡು ಇನ್ನೂ ಒಂದು ತಿಂಗಳ ನಿನ್ ದುಡ್ಡು ಬರ್ತಾವ.
ಹೆಸರು ಬದಲಾವಣೆ
ಈ ಚೀಟಿ ಬರ್ಕೊಟ್ಟಲ್ಲ, ತಗೊಂಡಿ ಬರ್ರಿ ಬರ್ರಿ ಬರ್ರಿ.
ಭಾಗ್ಯಲಕ್ಷ್ಮಿ ಹೆಸರು ಬದಲಾವಣೆ ಮಾಡಿ ನಾ ಹೇಳ್ತೀನಿ ಹೋಗ್ರಿ.
ನಾವೇ ಮಾಡಿ
ಯಾರು ರೊಕ್ಕ ಬೀಳತ್ತಾರ? ರೊಕ್ಕ ಕೊಡ್ಬೇಡ್ರಮ್ಮ, ನೀವು ಕಾಸ್ಟ್ ಹಾಕಿ
ಮೇಡಮ್ ಬರ್ರಿ ಮೇಡಮ್.
ಇಲ್ಲ ಅರ್ಜಿ ಕೊಟ್ಟೋಗ್ರಮ್ಮ, ನಾ ಮಾಡಿಸ್ದ ಅಂತ ಹೇಳ್ತೀನಿ. ತಹಶೀಲ್ ಆಫೀಸ್ದಾಗ ದುಡ್ಡು ಬೇಡ್ತಾ ಇದಾರಂತೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ. ವೆರಿಫೈ ಮಾಡ್ರಿ, ಪರ್ಸನಲಿ ವೆರಿಫೈ ಮಾಡಿ ಮಾಡಿಸಿ. ಇದು ಅಪ್ಲಿಕೇಶನ್ ಕೊಟ್ಟ
ಹೋರಮ್ಮ,
ಇದೆ ಎಂಟ್ರಿ ಆಗಿದೆ, ಬರ್ತೈತಿ.
ಬರ್ರಿ ಅಮ್ಮ, ಬರ್ರಿ.
ಯಾಮ?
ಮನೆಗೆ ಬರ್ತಾ ಬರ್ರಿ.